ಓಕೆ, ಫಾರ್ಟಿ ಟೂನಾ? ಅಯ್ಯಪ್ಪ, ನಿಜವಾಗ್ಲು ಸರ್? ಇಪ್ಪತ್ತು ವರ್ಷ ಅಂತ ಹೇಳಿದ್ರಿ, ನಿಮ್ಮ ವಯಸ್ಸು ಇಪ್ಪತ್ತು ವರ್ಷನೇ ತಾನೆ? ಎಷ್ಟು? ಫಾರ್ಟಿ ಸಿಕ್ಸ್, ನಲ್ವತ್ತಾರು. ನೀವೆಲ್ಲ ಮೋಟಿವೇಶನ್ ನಮಗೆ. ಮುಂದಿನ ವರ್ಷ ನಾವೊಂದು ಹತ್ತು ಕೆ ಜಿನಾರ ಕಡಿಮೆ ಆದರೆ ಸಾಕು ನಿಮಗೆಲ್ಲ. ನಿಮ್ಮ ರೇಂಜೆಲ್ಲ ಮಾಡೋಕ್ಕಾಗಲ್ಲ ನಾವು. ನೀವು ಮಿಸ್ಟರ್ ಇಂಡಿಯಾ ಮಾಡಿದ್ರಾ? Okay okay okay, super sir. ನಮ್ಮ ಸ್ನೇಹಿತರು ಕುಬೇರ್ ಮಾಲೀಕತ್ವದ Kuber Bakers one of the sponsor ಮಾಡಿರುವ ಮೈಸೂರು ವಸ್ತು ಪ್ರದರ್ಶನದಲ್ಲಿ ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆ ಆಯೋಜನೆ ಮಾಡಿದ್ರು. ಚಾಮರಾಜ ಒಡೆಯರ ಕಪ್ ನ ಆಯೋಜಕರು Oxygen Fitness three sixty five ಮತ್ತೆ Super Nova Fitness three sixty five ಅವರು. ನಾನು ಒಂದ್ ಕಾಲದಲ್ಲಿ ಕನ್ಸಲ್ ಮಾಡಿರುವ ಫಿಟ್ನೆಸ್ ನ ಈಗಿನ ಪೀಳಿಗೆ ಹೆಂಗೆ ಲೈವ್ ಆಗಿ ಮುಂದುವರಿಸ್ತವ್ರೆ ಅಂತ ನೋಡವ ಅನ್ಬಿಟ್ಟು ಕುಬೇರ್ ಜೊತೆ ದೇಹದಾಢ್ಯ ಸ್ಪರ್ಧೆ ನಡೆಯೋ ಜಾಗಕ್ಕೆ ಬಂದಿದ್ದೆ. ಈ ದೇಹದಾಢ್ಯ ಸ್ಪರ್ಧೆ ಹೆಂಗ್ ನಡೆಯುತ್ತೆ ಮತ್ತೆ ಯಾರೆಲ್ಲ ಬಂದಿದ್ದಾರೆ ಸ್ಪರ್ಧೆಗೆ ಭಾಗವಹಿಸಕ್ಕೆ ಅಂತ, ಯಾವ ಯಾವ ಊರಿಂದೆಲ್ಲ ಬಂದಿದ್ದಾರೆ ಅಂತ ಒಂದ್ಸಲ ನೋಡ್ಕೊ ಬಂದ್ಬಿಡವ ಬನ್ನಿ. ಯಾವ ಊರಿಂದ ಬಂದಿದ್ದೀರಾ? ಹಾ, ಎಸ್, ಹೌದೌದು. ಯಾವೂರು? ಹುಬ್ಳಿ. ಓಕೆ ಓಕೆ ಸರ್, ಎಷ್ಟು ತಿಂಗಳಾಯ್ತು ರೆಡಿ ಮಾಡೋಕ್ಕೆ? ಹಾಂ, ಗ್ಯಾಪ್ ಆಗಿತ್ತು. ಓಕೆ ಓಕೆ ಓಕೆ, ಚೆನ್ನಾಗಿದೆ. Thank you thank you brother. ಯಾವ ನೀವು ಹುಬ್ಳಿನಾ? ಓಕೆ ಓಕೆ ಓಕೆ, ಹಾಂ, ಓಕೆ. ಫಾರ್ಟಿ ಟೂನಾ? ಅಯ್ಯಪ್ಪ, ನಿಜವಾಗ್ಲು? ಹಾಂ ಹಾಂ, ಓಕೆ. ಎಷ್ಟು ಕೆ ಜಿ ನಿಮ್ಮದು? ಸೆವೆಂಟಿನಾ? ಓಕೆ. ಚಿಂದಿ ಚಿಂದಿ. ಎಷ್ಟು ದಿನ ಆಯ್ತು ಪ್ರಿಪೇರ್ ಮಾಡೋಕ್ಕಿದ್ನ ಬಾಡಿನ? ಒಂದೂವರೆ ತಿಂಗಳಾ? Okay okay.
ಅಣ್ಣ ಬಾಣ.
ಹಾಂ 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 ಸರ್, ಎಷ್ಟು ತಿಂಗಳು ತೊಗೊಂಡ್ರಿ ಬಾಡಿ ರೆಡಿ ಮಾಡೋಕ್ಕಿದ್ನ? ಒಂದೂವರೆ ತಿಂಗಳ? ಓಕೆ. ಹುಬ್ಳಿಯಿಂದ. ತಮ್ಮ ಹೆಸರು? ಶರತ್ ಅಂತ. ಓಕೆ ಓಕೆ.
ಅವ್ರದ್ದು ಮಿಸ್ಟರ್ ಇಂಡಿಯಾ ಮಟ್ಟ ಹೋಗ್ಯಾರ.
ಹಾಂ ಹಾಂ, ನೀವು ಮಿಸ್ಟರ್ ಇಂಡಿಯಾ ಮಾಡಿದ್ರಾ? Okay okay okay, super sir.
ನೀವೆಲ್ಲ ಮೋಟಿವೇಶನ್ ನಮಗೆ. ಮುಂದಿನ ವರ್ಷ ನಾವೊಂದು ಹತ್ತು ಕೆ ಜಿನಾರ ಕಡಿಮೆ ಆದ್ರೆ ಸಾಕು. ನಿಮಗೆಲ್ಲ ನಿಮ್ಮ ರೇಂಜೆಲ್ಲ ಮಾಡೋಕ್ಕಾಗಲ್ಲ ನಾವು. ಅಲ್ಲ ಕುಬೇರ್ರೆ, ಆ ಇವರೆಲ್ಲ ಮೋಟಿವೇಶನ್ ತಗೊಂಡು ನಾವು ಒಂಚೂರು ಫಿಟ್ ಆಗವ ಸಾಕು.
ಹೌದು ಹೌದು, ಎಸ್ ಎಸ್ ನಾವು ಕಾಂಪಿಟೇಷನ್ ಮಾಡ್ತಿರೋದ್ರಿಂದ ಇದನ್ನ ನೋಡಾದ್ರೂ ನಾವು ಸ್ವಲ್ಪ
ಸೊ ನಮ್ಮ ಕುಬೇರನು ಸ್ಪಾನ್ಸರ್ ಇಲ್ಲಿಗೆ, ಹಂಗಾಗಿ ಬಂದಿದ್ದೀವಿ. ಸೊ ಇವರು ಸ್ಪಾನ್ಸರೇ, ಹಾಗಾಗಿ. ಬ್ರದರ್ ವಿಡಿಯೋ ಮಾಡ್ಬೋದಾ? ಬೇರ್ ಬಾಡಿಲಿ
ಫಸ್ಟ್ ಕ್ಲಾಸ್ ಆಗಿದೆ.
ಸಾಕದಾಗಿದೆ. ಆಹಾ,
ಇವರು ಯೂಟ್ಯೂಬರು.
ಓಕೆ. ತಮ್ಮ ಹೆಸರು?
Pratap Pratap Kalkunjikar, Belgaum.
Pratap ಅಂತ. ಯಾವ ಊರು? ಬೆಳಗಾವಿಯಿಂದ ಬಂದಿದ್ದೀರಾ? Okay okay, super super. ಎಷ್ಟು ದಿನ ಆಯ್ತು ಬಾಡಿ ರೆಡಿ ಮಾಡೋಕ್ಕೆ?
Twenty years.
Twenty years. Twenty ಇಯರ್ಸಿಂದ ಮಾಡ್ತಾ ಇದ್ರಾ ಇದನ್ನು? Okay okay. ಬೇರೆ ಎಲ್ಲೆಲ್ಲಿ ಮಾಡಿದ್ರಾ? ತುಂಬ ಕಡೆ ಮಾಡಿದ್ರಾ ಅಂತ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತಾ ಇದೆ ನಿಮ್ಮ ಬಾಡಿನ.
All India ಆಡಿದ್ದೀನಿ ಮತ್ತು ಮಿಸ್ಟರ್ ವರ್ಲ್ಡ್, ಮಿಸ್ಟರ್ ಏಷ್ಯಾ.
ಹಾಂ, ಎಲ್ಲ ಮಾಡಿದ್ರಾ? ಓಕೆ ಓಕೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ರಾ ಬ್ರದರ್. ಸರ್ ಇಪ್ಪತ್ತು ವರ್ಷ ಅಂತ ಹೇಳಿದ್ರಿ, ನಿಮ್ಮ ವಯಸ್ಸು ಇಪ್ಪತ್ತು ವರ್ಷನೇ ತಾನೆ? ಎಷ್ಟು?
ಫೋರ್ಟಿ ಸಿಕ್ಸ್, ನಲ್ವತ್ತಾರು.
ಫಾರ್ಟಿ ಸಿಕ್ಸ್, ನಲ್ವತ್ತಾರು. ಚಿಂದಿ ಚಿಂದಿ ನಲ್ವತ್ತಾರು ವರ್ಷಕ್ಕೆ ಬಾಡಿ ನೋಡಿ ಹೆಂಗೈತೆ. ಆಟನ ಹಂಗೆ ಒಂಚೂರು ಉಲ್ಟಾ ಮಾಡಿದ್ರೆ ಇನ್ನೂ ಮಜಾ ಬರುತ್ತೆ ಬಾಡಿಲಿ. ಪಂಪ್ ಆಡೋ ಬದಲು ಆಟನೇ ಪಂಪ್.
ಹೇಳು ಮಂಡ್ಯ. ಹಾಂ, ಎಷ್ಟು ವೆಯ್ಟು ನಿಮ್ಮದು? Seventy five.
ಯಾವ ಊರು? ಬೆಳಗಾವಿಯಿಂದ ಬಂದಿದ್ದೀರಾ? ಓಕೆ, ಸೂಪರ್ ಆಯ್ತು.
Abdomen and thigh muscle. Ready? Flex. Next category athlete.
ಸ್ಪರ್ಧಿಗಳ ಹಾರ್ಡ್ ವರ್ಕ್ ಕಸರತ್ತೆಲ್ಲ ನೋಡಿ ನಾನು ಒಂದ್ ವರ್ಷದೊಳಗೆ ಒಂದು ಹತ್ತು ಕೆಜಿ ಸಣ್ಣ ಆಗ್ಬೇಕು ಅನ್ನೋ ಮೋಟಿವೇಶನ್ ತಗೊಳ್ತಾ ಇದೀನಿ. ನೋಡೋ ಒಂದ್ ವರ್ಷದಲ್ಲಿ ಎಷ್ಟು ಕಡಿಮೆ ಆಗ್ತೀನಿ ಅಂತ. ದೇಹದಾಢ್ಯ ಸ್ಪರ್ಧೆ ಹೆಂಗ್ ನಡೆಯುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ.
Relax.
ಅಲ್ಲಿವರೆಗೂ ನಮಸ್ಕಾರಗಳು.
Please go back. Remaining athletes come forward.